ಇದೊಂದು ಪಾಠ ಕಲಿಬೇಕು, ಇದೊಂದು ಹಿಸ್ಟ್ರಿ ಅಂತ ಓದ್ಕೊಂಡು ಇದನ್ನು ಈ ಥರ ಇನ್ನು ಮತ್ತೆ ರಿಪೀಟ್ ಆಗದಿರೋ ಹಂಗೆ ನೋಡ್ಕೋಬೇಕು, ಸರ್ಕಾರ ನೋಡ್ಕೋಬೇಕು.
ನಿನ್ನೆ ಮಾಡಿರೋದು ನೇರ ತಪ್ಪು ಸರ್ಕಾರದ್ದು.
ಇದರಲ್ಲಿ ಗೌರ್ಮೆಂಟ್ದು, ಪೊಲೀಸ್ ಅವ್ರದ್ದಿಲ್ಲ, ಅಲ್ಲಿರೋ ಮಂತ್ರಿಗಳಿಗೇನೆ, ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳಿಗೇನೆ ಅವ್ರು ಏನೇ ಹೇಳ್ಬೋದು, ಕಂಟ್ರೋಲೇ ಮಾಡೋಕ್ಕಾಗ್ತಾ ಇಲ್ಲ ಪೊಲೀಸವ್ರಿಗೆ. ಎಂಥವ್ರಿಗೆ ಆಗಲಿ, ಅದೇ ಮಂತ್ರಿಗಳನ್ನ ಬಿಟ್ಬಿಡೋಣ ನೋಡೋಣ, ಮಾಡ್ಬಿಡ್ತಾರೇನೋ ನೋಡೋಣ. ಯಾವುದೋ ಪೊಲೀಸ್ ಅಧಿಕಾರಿಗಳಿಗೆ ಹಾಕ್ಬಿಟ್ಟು ಅಮಾನತ್ ಮಾಡಿದ್ರೆ ಅದು ಅವ್ರಿಗೆ ಅವರು ಇದಲ್ಲ. 10 ಲಕ್ಷ ಕೊಟ್ಬಿಟ್ರೆ ಅವ್ರ ಮನೆಯಲ್ಲಿ ಮಕ್ಕಳಾಗಲಿ ಮಗಳಾಗಲಿ ಬರ್ತಾರಾ ಹೇಳಿ? ಈ ಇನ್ಸಿಡೆಂಟ್ ಆಯಿತಾ ಎಲ್ಲರಿಗೂ RCB ಅಂತ ಹೇಳೋಕ್ಕೇನೆ ಭಯ ಬರ್ತಾ ಇಲ್ಲ. ಯಾಕೆ ಅಂದರೆ ಅದು RCB ಅಂದ ತಕ್ಷಣ 11 ಜನ ಸತ್ತೋಗಿರೋದು, ಅವ್ರ ಅಪ್ಪ ಅಮ್ಮಂದ್ರು ಗೋಳಾಡೋದು ಕಾಣಿಸ್ತೈತೆ. ಆ RCB ಅನ್ನೋದು ಇನ್ನು ನಾವು ಸಾಯೋ ಗಂಟನೂ ಅದೊಂದು ಕಪ್ಪು ಮಚ್ಚೆಯಾಗೇನೆ ಉಳಿದ್ಬಿಡ್ತು. 18 ವರ್ಷದ್ದು ಖುಷಿ ಒಂದೇ ಒಂದು ಇನ್ಸಿಡೆಂಟಿಂದ ನಮ್ಗೆ ಇದಾಗೋಯ್ತು, ಅದೇ ಒಂದು ನೋವಾಗಿದೆ. ಇಲ್ಲಿ 10 ಜನನ ಕೊಟ್ಬಿಟ್ಟು, ಪೊಲೀಸವ್ರು 10 ಜನ ಕೊಟ್ಬಿಟ್ಟು ಇಲ್ಲಿ 200 ಜನನ ನೀವು ಮೇಂಟೈನ್ ಮಾಡಿ ಅಂದರೆ ಯಾರು ಮಾಡ್ತಾರೆ ಹೇಳಿ?
ಪ್ರಸನ್ನ ಕುಮಾರ್ ಅಂತ, ನನ್ನ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಡಗಿನಲ್ಲಿ ನಮ್ಮದು. ನಿನ್ನೆ ಮಾಡಿರೋದು ನೇರ ತಪ್ಪು ಸರ್ಕಾರದ್ದು. ಅಲ್ಲಿಂದ ಸೆಲೆಬ್ರೇಟ್ ಮಾಡಿದವ್ರಿಗೆ ಒಂದಿನ ರೆಸ್ಟ್ ಕೊಟ್ಟು ಬೇಕಾದ್ರೆ ಮಾರನೇ ಬೇಕಾದ್ರೆ ಮಾಡ್ಬೋದಾಯಿತು. ಅದು ಇವ್ರು ಮಾಡಿರೋದು ಇದು ಮೊದಲನೇ ತಪ್ಪು. ಎರಡನೇದು ಏನು ಅಂದರೆ, ವಿಧಾನಸೌಧ ಮತ್ತು ಸ್ಟೇಡಿಯಂ ಎರಡು ತಾವು ಇಟ್ಕೊಳ್ಳುವಂಥ ಪ್ರಾಬ್ಲಮ್ ಏನಿತ್ತು ಅವ್ರಿಗೆ, ಕರ್ತವ್ಯ ಏನಿತ್ತು? ಎಲ್ಲ ಜನ ನೋಡಿದ ರೀತಿಲಿ ವಿಧಾನಸೌಧ ತಾವು ಅವರೆಲ್ಲರೂ ನೋಡಬೇಕಾದ್ರೆ ಪಬ್ಲಿಕ್ಕಿಂತ ಮೇಲ್ಗಡೆ ಅವ್ರನ್ನ ಸೆಲೆಬ್ರೇಟ್ ಮಾಡೋಕ್ಕೆ ಎಲ್ಲ ಮಿನಿಸ್ಟ್ರು, MLA, ಹೆಂಡತಿ ಮಕ್ಕಳುಗಳು ಅವರಿದ್ದರೆ ಹೊರತು ಬೇರೆಯವ್ರು ಯಾರೂ ಇರಲಿಲ್ಲ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ. ಅದಾದ ನಂತರ ಇಲ್ಲಿ ಹಿಂಗೆ ಆಯ್ತಾದೆ ಅನ್ನೋದು ಮೆಸೇಜ್ ಅವ್ರಿಗೆ ತಿಳ್ಪಿತಂತೆ ಟಿವಿಲಿ ಹೇಳೋ ಪ್ರಕಾರ ನಾವು ಕೇಳೋದು. ಹಂಗಾದ್ರೂ ಇಲ್ಲಿ ಯಾಕೆ ಅವರು ಕ್ರಮ ಮುನ್ನೆಚ್ಚರಿಕೆಯಾಗಿ ನಿಲ್ಲಿಸಿ ಇದು ಮಾಡಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ ಎಲ್ಲ ಮಾಡ್ದೇನೆ ನೇರವಾಗಿ ಪೊಲೀಸ್ ಅಧಿಕಾರಿಗಳ ಮೇಲೆ ಏಕೆ ಇವರು ಅಪವಾದ ಮಾಡ್ಬೇಕು ಇವರು?
ಅಮಾನತ್ ಮಾಡಿದ್ದಾರೆ.
ಅದಂತೂ ಇದ್ದುದು ತಪ್ಪು. ಅವರು ಮೊದಲೇ ಇವ್ರಿಗೆ ಕೇಳಿದ ತಕ್ಷಣ ನಮಗೆ ರಕ್ಷಣೆ ಕೊಡೋಕ್ಕೆ ಸಾಧ್ಯ ಆಗಲ್ಲ, ಜಾಸ್ತಿ ಜನಸಂಖ್ಯೆ ಸೇರ್ತದೆ ಅಂತ ಹೇಳಿದ್ರಂತೆ. ಅದನ್ನು ಮೀರಿ ಇವರು ಮಾಡಿರೋದ್ರಿಂದ ಇದಕ್ಕೆಲ್ಲ ನೇರ ಹೊಣೆ ಸರ್ಕಾರ,
ಎಸ್ ಸರ್.
ಸಿದ್ದರಾಮಯ್ಯನವ್ರ ಸರ್ಕಾರನೇ ನೇರ ಹೊಣೆ.
ಆಮೇಲೆ ಜನನು ಕೂಡ ಈಗ ತಮ್ಮ ಇರೋ ಬರೋ ಕೆಲಸ ಎಲ್ಲ ಬಿಟ್ಬಿಟ್ಟು ಈ ತರ RCB ಅಂದ ಕೂಡಲೇ ಹುಚ್ಚೆತ್ತು ಬಂದು ಲಕ್ಷಾಂತರ ರಸ್ತೆಗೆ ಬರೋದು.
ಹಾಂ ಹಾಂ ಹುಚ್ಚೆತ್ತಿ ಬರ್ತದೆ. ಏನು ಗೊತ್ತಾ, ಅದು ಏನೋ ಒಂದು ಖುಷಿಗೆ ಜನ ಬರ್ತಾರೆ, ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಜನ ಬರೋದನ್ನು ನಾವು ತಪ್ಪು ಅಂದಕ್ಕಾಗಲ್ಲ. ಈಗ ಅಲ್ಲೇನೋ ನಡೀತಾ ಇದೆ ಅಂದರೆ ಒಬ್ಬ ನೋಡ್ತಾನೆ, ಒಬ್ಬ ನೋಡಿದಾಗ 10 ಜನ ಸೇರ್ತಾ ಇರ್ತಾರೆ. ಕ್ಯೂರಿಯಾಸಿಟಿ ಜನಕ್ಕೆ, ನಮ್ಗೆ ಗೆದ್ದದೆ ಗೆದ್ದದೆ ಅಂತ ಅದು ಬರೋದರಲ್ಲಿ ತಪ್ಪೇನಿಲ್ಲ. ಅದ ಮಾಡಬೇಕಾದ್ರೆ ಯಾವ ರೀತಿಲಿ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಸರ್ಕಾರ ಆಲೋಚನೆ ಮಾಡಿ, ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಸೇರಿ ಮೀಟಿಂಗ್ ಮಾಡಿ ಹಿಂಗೆ ಮಾಡಿದ್ರೆ ಆಗುತ್ತಾ ಇಲ್ವಾ ಅಂತ ಎಲ್ಲನೂ ಕೇಳಿಕೊಂಡು ಮಾಡಬೇಕಾಗಿತ್ತೆ ಹೊರತು ಏಕಾಏಕಿ ತರಾತುರಿಲಿ ಈ ಥರ ಮಾಡಿ ಜನ 11 ಜನ ಹೋಗಿರೋದು ಮೊದಲನೇ ನೇರ ಹೊಣೆ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಸರ್.
ಗ್ಯಾಪ್ ಬಿಡ್ಬೇಕಾಗಿತ್ತು.
ಹಾಂ, ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ, ಅಡ್ವೊಕೇಟು, ಬೆಂಗಳೂರಲ್ಲೇ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ನಿನ್ನೆ ನಡೆದಿದ್ದು RCBದು ಅವ್ರು ಮಾಡಿರೋ ಅಂಥ ಸೆಲೆಬ್ರೇಷನ್ಗಳು ಎಲ್ಲನೂ ಚೆನ್ನಾಗೇ ಇತ್ತು. ಆದರೆ ಸರಿಯಾದ ಕಾರ್ಯಕ್ರಮ ನಿಯೋಜನೆ ಮಾಡೋದೇ ಆಗಲಿ, ಆಮೇಲೆ ಗೌರ್ಮೆಂಟು ಇದಕ್ಕೆ ಅವರೊಂದು RCBಗೆ ಅವರು ಎಷ್ಟೊಂದು ಇದಾಗಿದ್ರು ಅಂದರೆ ನಾವು ನೋಡಿದ್ವಿ, ರಾತ್ರಿ 3 ಗಂಟೆಗಂತನೂ ತುಂಬಾ ಏನು ಪಟಾಕಿಗಳೆಲ್ಲ ಹೊಡ್ಕೊಂಡು ಅದೊಂಥರ ಜೋಶಲ್ಲೇ ಇದ್ದರು ಜನ. ಅಂದರೆ ಎಲ್ಲೆಲ್ಲಿಂದನೋ ಬಂದಿದ್ದರು, ಎಲ್ಲರೂ ಸೇರಿ ಬೆಂಗಳೂರಲ್ಲೇ ಎಲ್ಲರೂ ನಾಳೆ ಹೆಂಗೋ ಬರ್ತಾರೆ, ಸೆಲೆಬ್ರೇಷನ್ ಮಾಡ್ತಾರೆ. ಮಂತ್ರಿಗಳು ಬೇರೆ ಈ ಥರ ಆರ್ಡ್ರ್ಗಳು ಕೊಟ್ಟಿದ್ರು. ಅಂದರೆ ಪೂರ್ವ ನಿಯೋಜನೆ, ಆಮೇಲೆ ಸರಿಯಾಗಿರೋ ಅಂಥ ಒಂದು ಪ್ಲ್ಯಾನ್ ಆಗಲಿ, ಆಮೇಲೆ ಒಂದು ಇವಾಗ ಒಂದು ಈ ಥರ ಒಂದು ದೊಡ್ಡ ಸೆಲೆಬ್ರೇಷನ್ ಅಂದರೆ ಬೆಂಗಳೂರು ಅಂದರೆ ಸಾಮಾನ್ಯ ಅಲ್ಲ.
ಪ್ಲಾನ್
ಇವಾಗ ನಾನು ಒಂದು ಕಡೆಯಿಂದ ಒಂದು ಕಡೆ ಟ್ರಾವೆಲ್ ಮಾಡ್ಕೊಂಡು ಬರ್ತೀನಿ. ನಾನು ಮೈಸೂರು ಬ್ಯಾಂಕ್ಗೆ ಹೋಗಬೇಕು ಅಂದರೆ, ನಾನು ಕೋರ್ಟ್ಗೆ ಹೋಗಬೇಕು ಅಂದ್ರೇ ನಮ್ಮದು ಡಿಸ್ಟೆನ್ಸು ಲಾಲ್ಬಾಗಿಂದನೇ ಕೋರ್ಟ್ಗೆ ಹೋಗಬೇಕು ಅಂದರೆ ನನಗೆ 2 ಸಿಗ್ನಲ್ ಸಿಕ್ಕುತ್ತೆ. ನನಗೆ ನಿಯರ್ಲಿ 45 ಅವರ್ಸ್ ಮೇಲಾಗ್ಬಿಡುತ್ತೆ, ನಡ್ಕೊಂಡೇ ಹೋಗ್ಬಿಡ್ತೀನಿ ಒಂದೊಂದು ಸತಿ. ಆ ಥರ ಒಂದು ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ. ಅಂದರೆ ಬೆಂಗಳೂರು ಆ ಥರ ಒಂದು ಕ್ರೌಡ್ ಇದೆ. ಈ ಸೆಲೆಬ್ರೇಷನ್ಗೆ ಊರುಗಳಿಂದ ಎಲ್ಲ ಬಂದಿದ್ದಾರೆ. ಆಮೇಲೆ ಊರುಗಳಿಂದ ಬಂದಿರೋದು ಅಲ್ದಿರ ಈ ಒಂದು ಮಾಡ್ತಾರೆ, ಈ ಥರ ಎಲ್ಲ ಮಾಡ್ತಾರೆ ಅಂತ ಊರುಗಳಿಂದ, ಅದರಿಂದನೇ ಕೋಲಾರು ಎಲ್ಲೆಲ್ಲೋ ಡೆತ್ತು ಇದಾಗಿದೆ, ಅಲ್ಲಿ ಡೆತ್ಸ್ ಇದಾಗಿರೋದನ್ನ ತೋರಿಸ್ತಾ ಇದ್ದಾರೆ. ಬೇರೆ ಬೇರೆ ಊರುಗಳಿಂದ ಹುಡುಗಿರು ಹುಡುಗರು ಎಲ್ಲರೂ ಬಂದೆ, ಎಲ್ಲ 19 ಇಯರ್ಸ್ 20 ಇಯರ್ಸು ಎಲ್ಲ ಚಿಕ್ಕ ಚಿಕ್ಕ ವಯಸ್ಸವರೇ ಹೋಗ್ಬಿಟ್ರು. ಅಂದರೆ ಇದರಲ್ಲಿ ಗೌರ್ಮೆಂಟ್ದು, ಪೊಲೀಸ್ ಅವ್ರದ್ದಿಲ್ಲ. ಪೊಲೀಸ್ ಅವ್ರದ್ದು ಏನು ಇದು ಅಂದರೆ, ಗೌರ್ಮೆಂಟ್ ಏನು ಆರ್ಡ್ರ್ ಮಾಡುತ್ತೋ ಅದನ್ನು ಅವ್ರು ಪಾಲಿಸ್ಲೇಬೇಕು. ಅವ್ರದ್ದು ಯಾವುದೇ ಕಾರ್ಯಕ್ರಮ ಮಾಡೋ ಅಂಥ ಅಧಿಕಾರ ಅವ್ರಿಗಿಲ್ಲ. ಕಾರ್ಯಕ್ರಮ ಮಾಡಬೇಕಾಗಿರೋ ಅಧಿಕಾರ ಬಂದಿರೋದು ಗೌರ್ಮೆಂಟ್ಗೇನೆ, ಅಲ್ಲಿರೋ ಮಂತ್ರಿಗಳಿಗೇನೆ, ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳಿಗೇನೆ. ಅವ್ರು ಏನೇ ಹೇಳ್ಬೋದು, ಇವ್ರು ಸರಿಯಾಗಿ ನಿಯೋಜನೆ ಅಂದರೆ ಇವಾಗ ನಿಮಗೆ 10 ಜನನ್ನ ಕೊಟ್ಬಿಟ್ಟು, ಪೊಲೀಸವ್ರು 10 ಜನ ಕೊಟ್ಬಿಟ್ಟು ಇಲ್ಲಿ 200 ಜನನ್ನ ನೀವು ಮೇಂಟೈನ್ ಮಾಡಿ ಅಂದರೆ ಯಾರು ಮಾಡ್ತಾರೆ ಹೇಳಿ? ಹೆಂಗಾಗುತ್ತೆ? ಅಲ್ಲಿ ಬ್ಯಾರಿಕೇಡಲ್ಲಿ ನಾವು ನೋಡ್ತಾನೇ ಇದ್ದೀವಿ, ಅವರದ್ದು ಎಲ್ಲ ಧುಮುಕ್ಕೊಂಡು ಏನು ಎಲ್ಲ ಗೋಡೆಗಳನ್ನೆಲ್ಲ ಹತ್ಬಿಟ್ಟು ಕಂಟ್ರೋಲೇ ಮಾಡೋಕ್ಕಾಗ್ತಾ ಇಲ್ಲ ಪೊಲೀಸವ್ರಿಗೆ. ಎಂಥವ್ರಿಗೆ ಆಗಲಿ, ಅದೇ ಮಂತ್ರಿಗಳನ್ನ ಬಿಟ್ಬಿಡೋಣ ನೋಡೋಣ, ಮಾಡ್ಬಿಡ್ತಾರೇನೋ ನೋಡೋಣ. ಇವ್ರಿಗೆ ಎಷ್ಟು ರಕ್ಷಣೆಗಳು ಬೇಕು ಅಂದರೆ ಅವ್ರು ಒಂದು ಕಡೆ ಬಂದ್ರೇ ಒಂದು 20 ಜನನ ಹಾಕ್ತಾರೆ. ಅದೇ ಒಂದು ಜನ ಇಲ್ಲಿ ಮೇಂಟೈನ್ ಮಾಡಬೇಕು ಅಂದರೆ ಅಲ್ಲಿ ರಕ್ಷಣೆ ವಿಧಾನಸೌಧದ ಹತ್ರನೂ ಮಾಡ್ತಾ ಇದ್ದಾರೆ, ಇಲ್ಲೂ ಮಾಡ್ತಾರೆ. ಹೆಂಗೆ ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ಬೇರೆ ಸ್ಟೇಟಿಂದ ಕರ್ಸಿದ್ರು ಆಗ್ತಾ ಇದ್ದಿಲ್ಲ ಅವತ್ತು. ಇವರು ಅದನ್ನೆಲ್ಲ ಯೋಚನೆ ಮಾಡಬೇಕು. ಆರ್ಡರ್ಗಳು ಮಾಡ್ತಾರಲ್ಲ ಕೂತ್ಕೊಂಡ್ಬಿಟ್ಟು ಒಳಗಡೆ, ಅವರು ಫಸ್ಟು ಎಲ್ಲ ನೋಡ್ಕೋಬೇಕು, ಫಸ್ಟು ಹೆಂಗಿರಬೇಕು, ಯಾವ ಥರ ನಾವು ಇವಾಗ ನಿಯೋಜನೆ ಮಾಡಬೇಕು, ಎಷ್ಟು ಜನ ಬರ್ತಾರೆ ಅಲ್ಲಿ, ಅದೆಲ್ಲ ಏನು ಇಲ್ಲ. ಜನ ಸತ್ತೋದ್ರು ಏನಂತ ಅವ್ರಿಗೇನು, ಅವ್ರಿಗೆ ಯಾರೋ ಬರ್ದಿದೆ ಅದು ಪರ್ಸ್ನಲ್ಲು, ಏನೋ ಇದು ಬರಬೇಕು ಅವ್ರಿಗೆ, ಕೊಹ್ಲಿದು ಆಟೋಗ್ರಾಫ್ ಬರಬೇಕು, ಅವ್ರ ಪಕ್ಕದಲ್ಲಿ ಫೋಟೋಗಳು ಇರಬೇಕು ಅನ್ನೋದು ಒಂದು ಇಂಟೆನ್ಷನ್ ಇತ್ತು ಅಂತ ಹೇಳ್ತಾರೆ. ಅದು ಬೇರೆ ವಿಷಯ, ನಮ್ಗೆ ಬೇಕಾಗಿಲ್ಲ. ಅದೇ ಜನ ಸತ್ತೋಗಿರೋದು ಯಾರು ಹೇಳ್ತಾರೆ, ಅದು ಬೇರೆ. ಎಂಗೇಜು ಎಲ್ಲ ಅವ್ರಿಗೆ ಏನಂದರೆ ಒಂಥರ ಒಂದು ಇದರಲ್ಲಿ ಇರ್ತಾರೆ, ಎಲ್ಲ ಒಂದು ಮೂಡಲ್ಲಿ ಇರ್ತಾರೆ.
ಮಕ್ಕಳು
ಏ ಇದು ಬಿಡೋಣ ಬಿಡಪ್ಪ, ಇವತ್ತು 2 ಗಂಟೆ ಗಂಟೆ ಇದೀವಿ, ನಾಳೆ ಏನು ಬಂದು ಬರ್ತಾರಂತೆ, ಹೆಂಗೋ ನೋಡ್ಬಿಡೋಣ ಅಂತ ಆ ಒಂದು ಇದರಿಂದನೇ ಎಲ್ಲ ಆಗಿರೋದು.
ಉನ್ಮಾದದಲ್ಲಿ.
ಇವರು ಒಂದು ವಾರ ಬಿಟ್ಟು ಏನೋ ಮಾಡಿದಿದ್ರೆ ಎಲ್ಲರೂ ಅವ್ರವ್ರ ಕೆಲಸಗಳಲ್ಲಿ ಇರ್ತಾ ಇದ್ರು, ಯಾರು ಈ ಒಂದು ಇದರಲ್ಲಿ ಇರ್ತಾ ಇಲ್ಲ. ಅದ್ರಲ್ಲಿ ಬೇರೆ ಸ್ಕೂಲ್ ಲೀವ್ಗಳು ಬೇರೆ ಕೇಳಿದ್ದಾರೆ, ಅದು ಸ್ಕೂಲ್ ಲೀವ್ಗಳು ಬೇರೆ, ಹಾಫ್ ಡೇ ಕಾಲೇಜುಗಳಿಗೆ ಹೋಗಿಲ್ಲ, ಹುಡುಗಿರು ಆಗಲಿ ಹುಡುಗರಾಗ್ಲಿ ಯಾರೂ ಹೋಗಿಲ್ಲ, ಎಲ್ಲ ಹೋಗಿ ಅಲ್ಲಿ ಇದ್ರ ಹತ್ರ ನಿಂತಿದ್ರಂತೆ. ಆಮೇಲೆ ಒಂದು ಯಾವತ್ತೂ ಅಷ್ಟೇ ಫ್ರೀ ಅಂತ ಬಿಟ್ಟರೆ ಅಲ್ಲಿ ಯಾವತ್ತೂ ಮೇಂಟೈನ್ ಆಗಲ್ಲ, ಡಿಸಿಪ್ಲೈನ್ ಮೇಂಟೈನೇ ಆಗಲ್ಲ. ದುಡ್ಡು ಕೊಡಿ, ದುಡ್ಡು ಮಾಡಿ, ಪಾಸನ್ನೇ ಕೊಟ್ಟಿರೋದು ಅವರು, ಫ್ರೀ ಪಾಸ್ ಅಂತ ಕೊಟ್ಟವ್ರಂತೆ ಆನ್ಲೈನಲ್ಲಿ.
ಇಲ್ಲ, ಒಂದು ಪಾಸ್
ಅದಕ್ಕೆ ಹಂಗಾಗಿರೋದು. ಎಲ್ಲರೂ ಬಂದ್ಬಿಟ್ರು, ಎಲ್ಲ ನಮ್ಗೆ ಸಿಕ್ಕಿದೆ ನಮ್ಗೆ ಸಿಕ್ಕಿದೆ ಅಂತ ಬಂದ್ಬಿಟ್ಟು ನಾವು ಹೋಗ್ತೀವಿ ಒಳಗಡೆ, ನಾವು ಫಸ್ಟ್ ಹೋಗ್ತೀವಿ ಅಂತ. ಇವ್ರು ದುಡ್ಡಿಟ್ಟು ಏನೋ ಮಾಡಿದಿದ್ರೆ ಅಲ್ಲೊಂದು ಡಿಸಿಪ್ಲಿನ್ ಮೇಂಟೈನ್ ಆಗಿರೋ. ಫಸ್ಟು ಒಂದು ಏನು ಅಂದರೆ ಪೂರ್ವ ನಿಯೋಜನೆ, ಪೂರ್ವ ಪ್ಲ್ಯಾನು ಏನೂ ಇಲ್ಲ, ಸಿದ್ಧತೆ ಏನೂ ಇಲ್ಲ.
ಪೂರ್ವ ಸಿದ್ಧತೆನೂ ಮಾಡ್ಕೊಬೇಕಾಗಿತ್ತು.
ಯಾಕಂದರೆ ಇದು ನಮ್ಮ ಬೆಂಗಳೂರಲ್ಲಿ ಬರ್ತಾ ಇರೋ ಜನಗಳು ಸುತ್ತಮುತ್ತ ಊರುಗಳಿಂದ ಎಲ್ಲ ಬರ್ತಾ ಇದ್ದಾರೆ. ನಮ್ಮ ಬೆಂಗಳೂರಿಯನ್ಸ್ ಒಂದೇ ಇಲ್ಲ ಇಲ್ಲಿ. ಅದನ್ನಾನು ಇವ್ರ ಗಮನದಲ್ಲಿ ಮಂತ್ರಿಗಳಾಗಿರೋರೇ ಆಗಲಿ ಅದನ್ನ ಮೇಂಟೈನ್ ಮಾಡಿರೋರ್ಲ, ಯಾವುದೋ ಪೊಲೀಸ್ ಅಧಿಕಾರಿಗಳಿಗೆ ಹಾಕ್ಬಿಟ್ಟು ಅಮಾನತ್ ಮಾಡಿದ್ರೆ ಅದು ಅವ್ರಿಗೆ ಅವರು ಇದಲ್ಲ. ಇವ್ರು ಹೇಳ್ಬೋದು ಗೌರ್ಮೆಂಟು ಅವ್ರು ಮಾಡಬೇಕಾಗಿತ್ತು ಅಂತ, ಅವ್ರಿಗೂ ಕಡಿಮೆ ಜನನ ಕೊಟ್ಬಿಟ್ಟಿದ್ದೇನೆ ನೀನು ಮೇಂಟೈನ್ ಮಾಡೋ ಅಂದರೆ ಹೆಂಗೆ ಮಾಡ್ತಾರೆ? ಅವರು ಮನುಷ್ಯರೇ ಅಲ್ವಾ? ಅದಕ್ಕೇನೆ ನಮಗೇನು ನೋವಾಗುತ್ತೆ ಇವ್ರು ಮಾಡೋ ಅಂಥ ಎಡವಟ್ಟುಗಳಿಗೆ. ಯಾರೋ ಹೇಳಿದ್ರಂತೆ ಒಂದು ಪ್ರಾವರ್ ಬರುತ್ತೆ, ಅದೇ ಅದು ಮೇಕೆ ಇದಕ್ಕೆ ಇದು ಮಾಡಿದ್ರು ಅಂತಾರಲ್ಲ, ಹಾಗೆ ಇವ್ರ ಕೆಲಸನೂ ಅದೇ. ಅವ್ರು ಮಾಡಿರೋ ತಪ್ಪನ್ನ ಬೇರೆಯವ್ರ ಮೇಲೆ ಹೋಲಿಸ್ಬಿಟ್ಟು ಇವ್ರು ಆಯಾಗಿದ್ದಾರೆ ಇವಾಗ AC-ಗಳಲ್ಲಿ ಕೂತ್ಕೊಂಡು ನೋಡಿಕೊಂಡು ಹಾಂ ಹಾಂ ಹಂಗೆ ಹಂಗಾಗೋಯ್ತು ಕೆಲಸ.
ಕೋತಿ ಕೋತಿ ತಾನು ತಿಂದು
ಆಮೇಲೆ ಅವ್ರಿಗೆ ನಾವು ಇದು ಕೊಡ್ತೀವಿ, ಏನೋ 10 ಲಕ್ಷ ಕೊಡ್ತೀವಿ, ಇನ್ನೊಂದು ಕೊಡ್ತೀವಿ. 10 ಲಕ್ಷ ಕೊಟ್ಬಿಟ್ರೆ ಅವ್ರ ಮನೆಯಲ್ಲಿ ಮಕ್ಕಳಾಗಲಿ ಮಗಳಾಗಲಿ ಬರ್ತಾರಾ ಹೇಳಿ? ಇವ್ರು ಮಾಡಿರೋ ಕಾರ್ಯಕ್ರಮಗಳಿಗೆ ಲಾಸಲ್ಲಿ ತುಂಬಕ್ಕಾಗುತ್ತಾ? ಆಗೋದಿಲ್ಲ. ಆದರೂ ಕೂಡ ನೋಡಿ ಈ ಥರ ಎಲ್ಲ ಅಂದರೆ ಬೇರೆಯವ್ರಿಗೆ ನೋವಾಗುತ್ತೆ. ಇವಾಗ ನಾವು ಸಂತೋಷದಿಂದ ಒಂದೇ ಒಂದು ದಿನ ಒಂದು 45 ಮಿನಿಟ್ಸು, 45 ಇಲ್ಲ ಒಂದು 2-3 ಅವರ್ಸ್ ಅಷ್ಟೇ ಸಂತೋಷವಾಗಿದ್ದೀವಿ. ಈ ಇನ್ಸಿಡೆಂಟ್ ಆಯಿತಾ ಎಲ್ಲರಿಗೂ RCB ಅಂತ ಹೇಳೋಕ್ಕೇನೆ ಭಯ ಬರ್ತಾ ಇಲ್ಲ. ಯಾಕೆ ಅಂದರೆ ಅದು RCB ಅಂದ ತಕ್ಷಣ 11 ಜನ ಸತ್ತೋಗಿರೋದು, ಅವ್ರ ಅಪ್ಪ ಅಮ್ಮಂದ್ರು ಗೋಳಾಡೋದು ಕಾಣಿಸ್ತಾ ಐತೆ. ಅದಕ್ಕೆ ಎಲ್ಲರೂ ಸೈಲೆಂಟ್ ಆಗ್ಬಿಟ್ಟಿದ್ದೀವಿ. ನಮಗೆ ಇವಾಗ ನಾನು ಅದೇ ಅಂದ್ಕೊಂಡು ಬಂದೆ, ನೋಡು ಅದು ಏನು ಇದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೇನೆ ನಮಗೂ ನೋವಾಗಿದೆ. ಅಂದರೆ ಕಾರ್ಯಕ್ರಮಗಳ ಆಯೋಜನೆಗಳು ಮಾಡಬೇಕಾದ್ರೆ ದೊಡ್ಡ ಮಟ್ಟದಲ್ಲಿ, ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ಯಾಕೆಂದರೆ ನಮ್ಮದು ಸ್ಟೇಟ್ನ ಇವಾಗ ಇದು ಆಗಿದೆ ಅಂದ ತಕ್ಷಣ ನಾವು ಅಮೇರಿಕಾ ಆ ಕಡೆ ನಾವು ನೋಡ್ತಾ ಇದ್ವಿ, ಅಲ್ಲೆಲ್ಲನೂ ಬರ್ತಾ ಇದೆ. ನಮ್ಗೆ ಎಷ್ಟು ಅವಮಾನ ಆಗುತ್ತೆ, ಏ ಇಂಥ ಮಂತ್ರಿಗಳಿದಾರ ಇಲ್ಲಿ, ಈ ಥರ ಎಲ್ಲ ಮಾಡ್ತಾರ ಅಂತ. ಅಂದರೆ ನಮಗೆ ಮರ್ಯಾದೆ ಹೋಗೋದು. ಇವ್ರು ಹೇಳ್ಬೋದು ಪೊಲೀಸವ್ರು ಮಾಡಿಬಿಟ್ರೆ ಇವ್ರಿಗೆ ಇಲ್ಲ, ಇವ್ರಿಗೇನೆ ಬರೋದು ಮತ್ತೆ. ಅದೇನ ನಮ್ಗೆ ನೋವಾಗಿದೆ. ಈ ಥರ ಇನ್ಸಿಡೆಂಟು ಮತ್ತೆ ಆಗದೆ ಇದ್ದಂಗೆ ಇದೊಂದು ಪಾಠ ಕಲಿಬೇಕು, ಇದೊಂದು ಹಿಸ್ಟ್ರಿ ಅಂತ ಓದ್ಕೊಂಡು ಇದನ್ನು ಈ ಥರ ಇನ್ನು ಮತ್ತೆ ರಿಪೀಟ್ ಆಗದಿರೋ ಹಂಗೆ ನೋಡ್ಕೋಬೇಕು, ಸರ್ಕಾರ ನೋಡ್ಕೋಬೇಕು. ಆಮೇಲೆ ಪೂರ್ವ ನಿಯೋಜನೆ ಮಾಡಿ ಪೊಲೀಸ್ ಅವ್ರಿಗೆ ಆಗಲಿ ಅವ್ರಿಗೂ ಅವರೂ ಪಾಪ ನೋಡಿಕೊಂಡು ಎಲ್ಲ ಮಾಡ್ತಾಯಿದ್ರು. ನಾವು ಈ ವಿಡಿಯೋಗಳಲ್ಲಿ ಇದರಲ್ಲಿ ನೋಡ್ತಾ ಇದ್ವಿ.
ಪಬ್ಲಿಕ್ ನೀನು ಒಂದು ಸಭೆ ಕರಿಬೇಕಾಗಿತ್ತು.
ಎಲ್ಲ ಪಬ್ಲಿಕ್ನ ಕರೆಯೋದ್ರಿಂದ ಇವರು ಪೊಲೀಸವ್ರು ಮಾಡಬೇಕು ಕೆಲಸ.
ಲೇ,
ಪೊಲೀಸ್ ಅವರು ಇವರು ತುಂಬ ರಿಸ್ಕ್ಗಳು ಇವರು ಎತ್ಕೊಬಾರ್ದು, ಹಿಂಗಾಗುತ್ತೆ ಹಿಂಗಾಗುತ್ತೆ ನಮ್ಮ ಕೈಯಲ್ಲಾಗಲ್ಲ, ನೀವು ಕರೆಸಿ ಏನಾದರೂ ಮಾಡಿ ಅಂತ. ಅವರೂ ಪೂರ್ವ ಇದು ಏನು ಇಲ್ದಿರ ಅವು ಸರಿ ಅಂತ ಒಪ್ಕೊಂಡು ಇದು ಈ ಥರ ಒಂದು ಅನಾಹುತ ಆಗಿರೋದು. ಇದರಿಂದ ನಮಗೆ ಬೆಂಗಳೂರಲ್ಲಿ ನಡೆದಿರೋ ಅಂಥ ಇನ್ಸಿಡೆಂಟ್ ಆಗಿರೋದ್ರಿಂದ ನಮಗೂ ತುಂಬ ನೋವಾಗಿದೆ. ಆ RCB ಅನ್ನೋದು ಇನ್ನು ನಾವು ಸಾಯೋ ಗಂಟನೂ ಅದೊಂದು ಕಪ್ಪು ಮಚ್ಚೆಯಾಗೇನೆ ಉಳಿದ್ಬಿಡ್ತು. 18 ವರ್ಷದ್ದು ಖುಷಿ ಒಂದೇ ಒಂದು ಇನ್ಸಿಡೆಂಟಿಂದ ನಮ್ಗೆ ಇದಾಗೋಯ್ತು, ಅದೇ ಒಂದು ನೋವಾಗಿದೆ. ಇನ್ನೇನು ಹೇಳೋಕ್ಕೆ ನಮಗೂ ಇದಾಗ್ತಾ ಇಲ್ಲಪ್ಪ.
ಆಯ್ತು.
ಓಕೆ.
ನನ್ನ ಹೆಸರು ಶ್ರೀನಿವಾಸ್ ಅಂತ.